ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶೂನ್ಯ ಪೀಠಾಧೀಶರಾದ ಅಲ್ಲಮ ಪ್ರಭುದೇವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಇಂತಿದೆ: ಬಿತ್ತದೆ ಬೆಳೆಯದೆ ತುಂಬಿದ ರಾಶಿ ಕಂಡಲ್ಲಿ ಸುಖಿಯಾಗಿ ನಿಂತವರಾರು? ಬಿತ್ತದೆ ಬೆಳೆಯದೆ ತುಂಬಿದ ರಾಶಿ ಕಂಡಲ್ಲಿ ಸುಖಿಯಾಗಿ ನಿಂತವರಾರು? ಇದು ಹೇಳಲು ಬಾರದು, ಕೇಳಲು ಬಾರದು ಗುಹೇಶ್ವರ, ನಿಮ್ಮ ಶರಣರು ಲಚ್ಚವಳಿಯದೆ ರಾಶಿಯನಳೆದರು. ಬಿತ್ತದೆ ಬೆಳೆಯದೆ ತುಂಬಿದ ರಾಶಿ ಕಂಡಲ್ಲಿ ಸುಖಿಯಾಗಿ ನಿಂತವರಾರೋ? ಇದು ಹೇಳಲು ಬಾರದು, ಕೇಳಲು ಬಾರದು ಗುಹೇಶ್ವರ, ನಿಮ್ಮ ಶರಣರು ಲಚ್ಚವಳಿಯದೆ ರಾಶಿಯನಳೆದರು. ನೆಲದಲ್ಲಿ ಬೀಜ ಬಿತ್ತಿ ಬೆಳೆ ಬೆಳೆದು ಕಣದಲ್ಲಿ ರಾಶಿ ತುಂಬುವುದನ್ನು ನೋಡಿದ್ದೇವೆ. ಆದರೆ ಅಲ್ಲಮರು ಬಿತ್ತದೆ ಬೆಳೆಯದೆ ತುಂಬಿದ ರಾಶಿಯನ್ನ ಕಂಡಿದ್ದಾರೆ, ಕಂಡು ಮೂಕ ವಿಸ್ಮಿತಗೊಂಡಿದ್ದಾರೆ. ಇಲ್ಲಿ ಬಿತ್ತದೆ ಬೆಳೆಯದೆ ಕೂಡಿದ ರಾಶಿ ಎಂದರೆ ಲಿಂಗ ಸುಖ. ಅದು ಭೌತಿಕ ಬೆಳೆಯ ರಾಶಿಯಂತಲ್ಲ. ಭೌತಿಕ ರಾಶಿ ವಿಷಯ ಸುಖಗಳದ್ದು. ಆದರೆ ಲಿಂಗ ಪೂಜೆಯ ಸುಖವನ್ನ ಏನೆಂದು ಹೇಳುವುದು? ಅದು ಮಾತು ಮನಗಳಿಗೆ ಮೀರಿದಂತಹ ಒಂದು ಸುಖ. ಅದಕ್ಕೆ ಅಲ್ಲಮರು ಅದನ್ನ ಹೇಳಲೂ ಆಗದು, ಕೇಳಲೂ ಆಗದು ಎನ್ನುತ್ತಾರೆ. ಲಿಂಗ ಸುಖವನ್ನ ಅನುಭವಿಸುವ ಶರಣ ತನ್ನನ್ನ ಪೂರ್ಣವಾಗಿ ಲಿಂಗಕ್ಕೆ ಸಮರ್ಪಿಸಿಕೊಂಡಿರುತ್ತಾನೆ. ಅಲ್ಲಮರು ಹೇಳುವ ರಾಶಿಯ ನೆಳೆದರು ಎಂದರೆ ಲಿಂಗ ಸುಖವನ್ನ ಅನುಭವಿಸಿದವರು ಎಂದರ್ಥ. ಇದು ಗುಹೇಶ್ವರನ ಶರಣರಿಗೆ ಮಾತ್ರ ಸಾಧ್ಯವಾಗುವಂತಹ ಒಂದು ಸಿದ್ಧಿ ಎಂದು ಅಲ್ಲಮರು ನಮಗೆ ತಿಳಿಸಿದ್ದಾರೆ. ಬಿತ್ತದೆ ಬೆಳೆಯದೆ ತುಂಬಿದ ರಾಶಿ ಕಂಡಲ್ಲಿ ಸುಖಿಯಾಗಿ ನಿಂತವರಾರು? ಇದು ಹೇಳಲು ಬಾರದು, ಕೇಳಲು ಬಾರದು ಗುಹೇಶ್ವರ, ನಿಮ್ಮ ಶರಣರು ಲಚ್ಚವಳಿಯದೆ ರಾಶಿಯ ನಳೆದರು. ನಿಮ್ಮ ಶರಣರು ಲಚ್ಚವಳಿಯದೆ ರಾಶಿಯ ನಳೆದರು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.